ರಂಜಾನ್ ಹಬ್ಬದ ಪ್ರಯುಕ್ತ ಸುಮಾರು ಐದುನೂರು ಜನರಿಗೆ ಇಫ್ತಿಯಾರ್ ಕೂಟ ಏರ್ಪಡಿಸಿದ Government of India Consumer Rights Karnataka State President Raju Gasti. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಾರ್ಪೇಟ್ ಮಸೀದಿಯ ಆವರಣದಲ್ಲಿ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ Government of India Consumer Rights Karnataka State President Raju Gasti ಅವರು ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟ ಏರ್ಪಡಿಸಿದರು. ಮುಸ್ಲಿಂ ಬಂಧುಗಳಿಗೆ ಊಟ ಬಡಿಸಿ ಶುಭ ಹಾರೈಸಿದರು. ಒಂದು ತಿಂಗಳ ಕಾಲ ಕಠಿಣವಾದ ಉಪವಾಸವನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ರಂಜಾನ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಆಚರಿಸುವುದು ನಾಡಿಗೆ ಹಾಗೂ ಸಮಾಜಕ್ಕೆ ಒಳ್ಳೆಯದಾಗಲಿ ಎಂದರು. ಈ ಔತಣಕೂಟವು ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಸಂಕೇತವಾಗಿದೆ. ಪರಸ್ಪರ ಪ್ರೀತಿ, ವಿಶ್ವಾಸ ಹಾಗೂ ಭಾವುಕತೆಯು ಹೆಚ್ಚಾಗಿ ನಾವೆಲ್ಲ ಒಂದು, ನಾವು ದೇಶದ ಮಕ್ಕಳು ಎಂಬ ಭಾವನೆಯು ಮೂಡುತ್ತದೆ. ಇಫ್ತಿಯಾರ್ ಕೂಟವು ನಾವೆಲ್ಲರೂ ಒಂದೇ ಎನ್ನುವ ಭಾವುಕತೆಯನ್ನು ಸಾರುತ್ತದೆ. ನಾನು ಇಂದು ಏರ್ಪಡಿಸಿದ ಔತಣಕೂಟಕ್ಕೆ ಎಲ್ಲ ಮುಸ್ಲಿಂ ಸಮುದಾಯದವರು ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದ್ದಕ್ಕೆ ಇದು ನನಗೆ ತುಂಬಾ ಸಂತೋಷ ತಂದಿದೆ. ಮುಂದೆಯೂ ಮುಸ್ಲಿಂ ಸಮುದಾಯದ ಜೊತೆ ನನ್ನ ಬಾಂಧವ್ಯ ಮುಂದುವರಿಯಲಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಮುಖ ಪ್ರವೀಣ್ ಬಾರಸ್ಕಳೆ, ಕಿರಣ್ ತಳಗೇರಿ, ಮಲ್ಲಪ್ಪ ತಳಗೇರಿ, ರಾಜು ಕಳ್ಳಿಮನಿ, ಮೀರಾ ವಂಟಮೋರಿ, ಅಕ್ಬರ್ ಜಮಾದರ್ ಸೇರಿದಂತೆ ಹಿಂದೂ ಮುಸ್ಲಿಂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಈ ಕಡೆ ಹೋಗ್ರಿ ನೀವು. ಈ ಕಡೆ ಹೋಗ್ರಿ ಸರ್.